ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ Netaji Subhash Chandra Bose. ಲೇಖಕರು Y. G. Muralidharan. ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ Netaji Subhash Chandra Bose. ನೂರಾರು ವರ್ಷಗಳು ಪರಕೀಯರ ಆಳ್ವಿಕೆಯಲ್ಲಿದ್ದ ನಮ್ಮ ದೇಶವನ್ನು ಬಿಡುಗಡೆಗೊಳಿಸಿ ಸ್ವಾತಂತ್ರ್ಯ ತಂದುಕೊಡಲು ಸಾವಿರಾರು ಜನನಾಯಕರು ಶ್ರಮಿಸಿದ್ದಾರೆ. ಅನೇಕರು ತಮ್ಮ ಪ್ರಾಣಾರ್ಪಣೆ ಮಾಡಿದ್ದಾರೆ. ತಿಂಗಳಾನುಗಟ್ಟಲೆ ಸೆರೆಮನೆವಾಸ ಅನುಭವಿಸಿದ್ದಾರೆ. ಊಟ, ತಿಂಡಿ, ಮನೆ ಇತ್ಯಾದಿ ತ್ಯಜಿಸಿ ತಮ್ಮ ರಾಷ್ಟ್ರ ಪ್ರೇಮವನ್ನು ತೋರಿಸಿದ್ದಾರೆ. ಅವರೆಲ್ಲರ ತ್ಯಾಗದ ಫಲ ಇವತ್ತು ನಾವು ಸ್ವಾತಂತ್ರ್ಯವಾಗಿ ಜೀವಿಸುತ್ತಿದ್ದೇವೆ. ಇಂತಹ ನೂರಾರು ರಾಷ್ಟ್ರಪ್ರೇಮಿಗಳಲ್ಲಿ ಸುಭಾಷ್ ಚಂದ್ರ ಬೋಸ್ ಮುಖ್ಯರಾದವರು. ನೇತಾಜಿ ಎಂದೇ ಕರೆಯಲ್ಪಡುತ್ತಿದ್ದ ಬೋಸ್ ಅವಿರತವಾಗಿ ಈ ದೇಶದ ಸ್ವಾತಂತ್ರ್ಯಕ್ಕೆ ದುಡಿದವರು. ಭಾರತದಲ್ಲಿ ಮಾತ್ರವಲ್ಲದೆ ಇತರೆ ದೇಶಗಳಲ್ಲಿ ಸಂಚರಿಸಿ ಅಲ್ಲಿರುವ ಭಾರತೀಯರಲ್ಲಿ ಹಾಗೂ ಇತರರಲ್ಲಿ ಭಾರತದ ಬಗ್ಗೆ ರಾಷ್ಟ್ರಾಭಿಮಾನ ಉಂಟು ಮಾಡಿದ್ದು Netaji Subhash Chandra Bose. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಗೆ 2 ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ತಮ್ಮ ಮುಂದಾಳತ್ವದಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿ ಸ್ಥಾಪಿಸಿ ಅದರ ಮೂಲಕ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಖ್ಯ ಪಾತ್ರ ವಹಿಸಿದವರು ಸುಭಾಷ್ ಚಂದ್ರ ಬೋಸ್. ಇವತ್ತು ನಾವೆಲ್ಲ ಹೇಳುವ ಜೈ ಹಿಂದ್ ಎಂಬ ಘೋಷಣೆಯನ್ನು ಮೊದಲ ಬಾರಿ ಹೇಳಿದ ಸುಭಾಷ್ ಚಂದ್ರ ಬೋಸ್ ರವರಿಂದ ನಾವು ಕಲಿಯಬೇಕಾದದ್ದು ಬಹಳಷ್ಟಿದೆ. ಅವರ ವಿದ್ಯಾಭ್ಯಾಸ, ರಾಷ್ಟ್ರಪ್ರೇಮ, ಹೋರಾಟ, ಆದರ್ಶ ಇತ್ಯಾದಿ ನಮಗೆಲ್ಲರಿಗೂ ಒಂದು ದಾರಿದೀಪ. ಆದ್ದರಿಂದ ಅವರ ಜೀವನ ಪರಿಚಯ ಮಾಡಿಕೊಳ್ಳುವುದು ಅವಶ್ಯ. ಜನನ ಮತ್ತು ಬಾಲ್ಯ. ಸುಭಾಷ್ ಚಂದ್ರ ಬೋಸ್ರು ಇವತ್ತಿನ ಒಡಿಶಾ ರಾಜ್ಯದಲ್ಲಿರುವ ಕಟಕ್ ನಗರದಲ್ಲಿ ದಿನಾಂಕ 23 ಜನವರಿ 1897ರಂದು ಜನಿಸಿದರು. ಆಗ ಕಟಕ್ ಸಣ್ಣ ಊರು. ಅದರ ಜನಸಂಖ್ಯೆ ಸುಮಾರು 20,000. ಸುಭಾಷ್ ಚಂದ್ರ ಬೋಸ್ ಜನಿಸಿದ ಸಮಯದಲ್ಲಿ ಕಟಕ್ ನಗರ ಇಂದಿನ ಪಶ್ಚಿಮ ಬಂಗಾಳಕ್ಕೆ ಸೇರಿತ್ತು. ಸುಭಾಷ್ ಚಂದ್ರ ಬೋಸರ ತಂದೆ ಜಾನಕಿನಾಥ್ ಬೋಸ್ ಮತ್ತು ತಾಯಿ ಪ್ರಭಾವತಿ. ಇವರ ಒಟ್ಟು 11 ಮಕ್ಕಳಲ್ಲಿ ಸುಭಾಷ್ ಚಂದ್ರ ಬೋಸರು 9ನೆಯವರು ಹಾಗೂ ಗಂಡು ಮಕ್ಕಳಲ್ಲಿ 6ನೆಯವರು. ಜಾನಕಿನಾಥರು ಮೂಲತಃ ಬಂಗಾಳದ 24 ಪರಗಣ ಜಿಲ್ಲೆಯವರು. ಸುಭಾಷ್ ಚಂದ್ರ ಬೋಸರು ಹುಟ್ಟುವುದಕ್ಕೂ ಬಹಳ ಹಿಂದೆ ಅವರು ತಮ್ಮ ವಕೀಲಿ ವೃತ್ತಿಗಾಗಿ ಕಲ್ಕತ್ತಾ ನಗರವನ್ನು ಬಿಟ್ಟು ಕಟಕ್ಗೆ ಬಂದು ನೆಲೆಸಿದ್ದರು. ಜಾನಕಿನಾಥ್ ಬೋಸ್ ಕಾನೂನು ಪದವಿ ಗಳಿಸಿದ್ದರು. ತಮ್ಮ ವಕೀಲಿ ವೃತ್ತಿಯಲ್ಲಿ ಅವರು ಒಳ್ಳೆಯ ಹೆಸರು ಮತ್ತು ಹಣ ಗಳಿಸಿದ್ದರು. ಜೊತೆಗೆ ನಗರದ ಸಾಮಾಜಿಕ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದರು. ಮುಂದೆ ಅವರು ಸರ್ಕಾರದ ಪ್ಲೀಡರ್ ಮತ್ತು ಪಬ್ಲಿಕ್ ಪ್ರಾಸಿಕ್ಯೂಟರ್ ಹುದ್ದೆಗೂ ಆಯ್ಕೆಯಾದರು.
ಸುಭಾಷ್ ಚಂದ್ರ ಬೋಸ್ ಹುಟ್ಟಿನಿಂದ ಸಂಕೋಚದ ಸ್ವಭಾವದವರಾಗಿದ್ದರು. ಮುಂದೆ ದೊಡ್ಡವರಾದ ಮೇಲೂ ಈ ಸಂಕೋಚದ ಪ್ರವೃತ್ತಿಯಿಂದ ಹೊರಬರಲು ಆಗಲಿಲ್ಲ. ಇದಕ್ಕೆ ಕಾರಣ ಬಹುಶಃ ಅವರ ಮನೆಯಲ್ಲಿದ್ದವರ ಸಂಖ್ಯೆ ಮತ್ತು ತಂದೆಯ ವೃತ್ತಿ ಇತ್ಯಾದಿ. ಜಾನಕಿನಾಥ್ ಬೋಸ್ ಸಹ ಮಿತಭಾಷಿ. ಅವರ ಕೆಲಸದ ಒತ್ತಡದ ನಡುವೆ ಮಕ್ಕಳ ಜೊತೆ ಹೆಚ್ಚು ಸಮಯ ಕಳೆಯಲು ಆಗುತ್ತಿರಲಿಲ್ಲ. ಸುಭಾಷ್ ಚಂದ್ರ ಬೋಸ್ ಅವರು ತಮ್ಮ ಸಹೋದರ ಮತ್ತು ಸಹೋದರಿಯರ ಜೊತೆಗೆ ತಮ್ಮ ಮಾವಂದಿರ ಜೊತೆಯೂ ಬೆಳೆದರು. ಬಂಗಾಳದ ಹಳ್ಳಿಗಳಿಂದ ಬರುವ ಅನೇಕ ಸಂಬಂಧಿಕರಿಗೆ ಸುಭಾಷ್ ಚಂದ್ರ ಬೋಸ್ರ ಮನೆ ಸದಾ ತೆರೆದಿರುತ್ತಿತ್ತು. ಹೀಗಾಗಿ ಸುಭಾಷ್ ಅನೇಕರ ನಡುವೆ ಬೆಳೆದರು. ತಮ್ಮ 5ನೇ ವಯಸ್ಸಿನಲ್ಲಿ ಸುಭಾಷ್ ಚಂದ್ರ ಬೋಸ್ ಶಾಲೆಗೆ ಪಾದಾರ್ಪಣೆ ಮಾಡಿದರು. ಅದು ಜನವರಿ ತಿಂಗಳು 1902. ಆದರೆ ಅವರು ಶಾಲೆಗೆ ಹೊರಟ ಮೊದಲನೇ ದಿನವೇ ಒಂದು ಘಟನೆ ನಡೆಯಿತು. ಪುಟ್ಟ ಬಾಲಕ ಶಾಲೆಗೆ ಹೋಗುವ ಆತುರದಲ್ಲಿ ತನ್ನನ್ನು ಶಾಲೆಗೆ ಕರೆದೊಯ್ಯುವ ಗಾಡಿ ಕೋಚ್ ಹತ್ತಲು ಓಡಿದ ರಭಸದಲ್ಲಿ ಎಡವಿ ಕೆಳಗೆ ಬಿದ್ದ. ಸಣ್ಣ ಪುಟ್ಟ ಗಾಯವಾದ ಕಾರಣ ಅವತ್ತು ಶಾಲೆಗೆ ಹೋಗಲಿಲ್ಲ. ಇದರಿಂದ ಬಾಲಕನಿಗೆ ಅತೀವ ಬೇಸರವಾಯಿತು. ಸುಭಾಷ್ ಚಂದ್ರ ಬೋಸ್ ಸೇರಿದ ಶಾಲೆಯ ಹೆಸರು ಪ್ರಾಟೆಸ್ಟೆಂಟ್ ಇಂಗ್ಲಿಷ್ ಸ್ಕೂಲ್. ಶಾಲೆಯಲ್ಲಿ ಯುರೋಪಿಯನ್ ಮತ್ತು ಆಂಗ್ಲೋ ಇಂಡಿಯನ್ ವಿದ್ಯಾರ್ಥಿಗಳೇ ಹೆಚ್ಚಾಗಿದ್ದರು. ಭಾರತೀಯರು ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ದರು. ಹಾಗಾಗಿ ಶಾಲೆಯ ವಾತಾವರಣ ಇಂಗ್ಲಿಷ್ಮಯವಾಗಿತ್ತು. ಶಾಲೆಯ ಶಿಕ್ಷಕರು ಮಕ್ಕಳಲ್ಲಿ ಯುರೋಪಿಯನ್ ಸಂಸ್ಕೃತಿಯನ್ನು ಬೆಳೆಸಲು ಪ್ರಯತ್ನಿಸುತ್ತಿದ್ದರು. ಪಠ್ಯಪುಸ್ತಕಗಳ ವಿಷಯಕ್ಕಿಂತ ಇತರೆ ವಿಷಯಗಳಿಗೂ ಪ್ರಾಮುಖ್ಯತೆ ಇರುತ್ತಿತ್ತು. ಶಿಕ್ಷಕರು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ವಿಶೇಷ ಗಮನ ಕೊಡುತ್ತಿದ್ದುದರಿಂದ ಪರೀಕ್ಷೆಗೆ ಪ್ರತ್ಯೇಕವಾಗಿ ಅಭ್ಯಾಸ ಮಾಡುವ ಅವಶ್ಯಕತೆ ಇರಲಿಲ್ಲ. ಶಾಲೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಮೇಲೆ ಪ್ರಭಾವ ಬೀರಿದವರಲ್ಲಿ ಮಿಸ್ ಸಾರಾ ಲಾರೆನ್ಸ್ ಒಬ್ಬರು. ಬೋಸ್ ಮುಂದೆ ತಮ್ಮ ಜೀವನ ಚರಿತ್ರೆಯಲ್ಲಿ ಈಕೆಯನ್ನು ಸ್ಮರಿಸುತ್ತಾರೆ. ಹಾಗೆಯೇ ಶಾಲೆಯ ಮುಖ್ಯೋಪಾಧ್ಯಾಯರಾಗಿದ್ದ ಯಂಗ್ ಎಂಬುವವರ ಕೋಪ ಮತ್ತು ಅವರ ಕೈಯಲ್ಲಿರುತ್ತಿದ್ದ ಬೆತ್ತದ ಬಗ್ಗೆಯೂ ಸುಭಾಷ್
Sample complete. Ready to continue?